ಕಾಮಿಡಿಯನ್ ಕುನಾಲ್ ಕಾಮ್ರಾ ಒಂದ್ ಜೋಕ್ ಹೇಳಿದ್ದು ಭಾರಿ ವೈರಲ್ ಆಗಿತ್ತು. ಬಿಜೆಪಿ ಮುಖಂಡರು ಯಾವಾಗಲೂ ಹಿಂದೂ ರಾಜರುಗಳ ಬಗ್ಗೆ, ನಮ್ಮ ಪರಂಪರೆ ಬಗ್ಗೆ, ಸಂಸ್ಕೃತಿ ಬಗ್ಗೆ ಮಾತಾಡ್ತಾರೆ. ಆದ್ರೆ ಅವರಿಂದ ಒಂದಷ್ಟು ಪ್ರೇರಣೆ ಪಡೆದು ತಾವು ಮಾಡಿಸುವ ಕಾಮಗಾರಿಯನ್ನು ಸ್ವಲ್ಪ ಚೆನ್ನಾಗಿ ಮಾಡಿಸಿದ್ರೆ ಅದೆಷ್ಟು ಚೆನ್ನಾಗಿರ್ತಾ ಇತ್ತು. ಆ ರಾಜರುಗಳು ಆಗ ನಿರ್ಮಾಣದ ಕಂಪನಿಗಳಿಲ್ಲದೇನೆ ಕಟ್ಟಿದ ಕೋಟೆಗಳು ಈಗಲೂ ಹಾಗೆ ಇವೆ. ಆದ್ರೆ ಇವರ ಬಳಿ ಇಷ್ಟೊಂದು ಆಧುನಿಕ ವ್ಯವಸ್ಥೆ, ದೊಡ್ಡ ದೊಡ್ಡ ನಿರ್ಮಾಣ ಕಂಪನಿಗಳು ಎಲ್ಲವೂ ಇದ್ದು ಇವರು ಕಟ್ಟೋ ರಸ್ತೆಗಳು, ಕಟ್ಟಡಗಳು ತೀರಾ ಕಳಪೆ ಯಾಕಾಗಿವೆ ಅಂತ ಕೇಳಿದ್ರು ಕುನಾಲ್ ಕಾಮ್ರಾ. ಅಷ್ಟೇ ಅಲ್ಲ, ಈಗ ಆ ರಾಜರು ಬಿಡಿ, ಅವರ ಕುದುರೆ ಬಂದರೂ ಇವರ ಕಾಮಗಾರಿಯ ಮಟ್ಟವನ್ನ ನೋಡಿ ತಿರಸ್ಕರಿಸತ್ತೆ ಅಂತ ತಮಾಷೆ ಮಾಡಿದ್ರು.
उसके बाद नेता लोग सब हिस्ट्री में जा रहे हैं। यही वो फोर्ट है जहां से महाराज ने मुगलों को मारा था और मुगलों पर विजय प्राप्त करके महाराज ने वहां भगवा। हम लाइक बहुत सही है भाई, पर महाराज का एग्जाम्पल लेके आप थोड़ा अपने लाइफ में भी इंट्रोस्पेक्ट करो ना। नहीं, महाराज 300 साल पहले फोर्ट बनाया, अभी तक खड़ा है। तुम लोग 2 साल पहले रोड बनाया, गायब है। कहीं महाराज आ गए ना वापस, नहीं महाराज छोड़ो, घोड़ा रिजेक्ट कर देगा काम।
ಆದರೆ ಈಗ ತಮಾಷೆಯ ಕಾಲ ಅಲ್ಲ, ಕ್ರೂರ ತಮಾಷೆಗಳೆಲ್ಲ ನಿಜವಾಗೋ ಕಾಲ. ಪ್ರಧಾನಿ ಮೋದಿ ಉದ್ಘಾಟಿಸಿದ್ದ ದಿಲ್ಲಿಯ ಪ್ರಗತಿ ಮೈದಾನ ಸುರಂಗ ಒಂದೇ ವರ್ಷಕ್ಕೆ ಅಧೋಗತಿಗೆ ತಲುಪಿ ಒಂದೇ ಮಳೆಗೆ ಕೆರೆಯಂತಾಗಿದ್ದನ್ನ ನಾವೆಲ್ಲ ನೋಡಿದ್ದೀವಿ. ದಿಲ್ಲಿ ವಿಮಾನ ನಿಲ್ದಾಣದ ಛಾವಣಿಯೇ ಕುಸಿದು ಬಿದ್ದು ಒಬ್ಬರು ಮೃತಪಟ್ಟರು. ಕಳಪೆ ಕಾಮಗಾರಿಯಿಂದಾಗಿ ಅಲ್ಲಲ್ಲಿ ಸೇತುವೆಗಳು, ರಸ್ತೆಗಳು ಕುಸಿತಿರುವ ಸುದ್ದಿಗಳು ಬರ್ತಾನೆ ಇದೆ. ಅಟಲ್ ಸೇತುವೆ, ದ್ವಾರಕಾ ಸೇತುವೆ ಉದ್ಘಾಟನೆಗೊಂಡು ಕೆಲವೇ ಸಮಯದಲ್ಲಿ ಕಳಪೆ ಕಾಮಗಾರಿಯಿಂದಾಗಿ ಸುದ್ದಿಯಾಗಿತ್ತು. ಅಯೋಧ್ಯೆಯಲ್ಲಿ ನೂತನ ರಾಮ ಮಂದಿರದ ಗರ್ಭಗುಡಿನೇ ಸೋರ್ತಿರುವ ಅಲ್ಲಿನ ರಾಮಪಥ ರಸ್ತೆ ಗುಂಡಿ ಬಿದ್ದಿದ್ದು ದೊಡ್ಡ ಸುದ್ದಿಯಾಗಿತ್ತು. ವಿಶೇಷ ಅಂದ್ರೆ ಈ ಪೈಕಿ ಪ್ರಮುಖ ಎಲ್ಲ ಯೋಜನೆಗಳ ಉದ್ಘಾಟನೆಯನ್ನ ಸ್ವತಃ ಪ್ರಧಾನಿ ಮೋದಿಯೇ ಮಾಡಿದ್ರು. ಇದೀಗ ಕಳಪೆ ಕಾಮಗಾರಿಗಳ ಸಾಲಿಗೆ ಪ್ರತಿಮೆಯೊಂದು ಸೇರಿದೆ. ಮಹಾರಾಷ್ಟ್ರದ ಸಿಂಧುದುರ್ಗ ಜಿಲ್ಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅನಾವರಣಗೊಳಿಸಿದ್ದ ಸುಮಾರು 3700 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದೆ ಎನ್ನಲಾಗಿದ್ದ 35 ಅಡಿ ಎತ್ತರದ ಛತ್ರಪತಿ ಶಿವಾಜಿ ಮಹಾರಾಜ್ ಪ್ರತಿಮೆ ಸೋಮವಾರ ನೆಲಕ್ಕುರುಳಿದೆ. ಸಿಂಧುದುರ್ಗ ಜಿಲ್ಲೆಯ ರಾಜ್ಕೋಟ್ ಕೋಟೆಯ ಬಳಿ ನಿರ್ಮಿಸಿದ್ದ ಶಿವಾಜಿ ಪ್ರತಿಮೆ ಮಧ್ಯಾಹ್ನ 1 ಗಂಟೆಯ ಹೊತ್ತಿಗೆ ನೆಲಕ್ಕುರುಳಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಸದ್ಯ ಪ್ರತಿಮೆ ಕುಸಿತಕ್ಕೆ ನಿಜವಾದ ಕಾರಣ ಏನು ಅನ್ನೋದು ದೃಢಪಟ್ಟಿಲ್ಲ. ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದಾರೆ. ಈ ಭಾಗದಲ್ಲಿ ಕಳೆದ 3 ದಿನಗಳಿಂದ ಭಾರೀ ಮಳೆ ಹಾಗೂ ಗಾಳಿ ಇತ್ತು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಮತ್ತೊಂದು ಕಡೆ ವಿಪಕ್ಷಗಳು ಈ ಬಗ್ಗೆ ರಾಜ್ಯ ಸರ್ಕಾರವನ್ನ ಟೀಕಿಸಿವೆ. ಇದು ಶಿವಾಜಿಗೆ ಮಾಡಿದ ಅವಮಾನ ಅಂತ ಹೇಳಿವೆ ಮತ್ತು ಕಾಮಗಾರಿಯ ಕುರಿತು ತನಿಖೆ ನಡೀಬೇಕು ಅಂತ ಆಗ್ರಹಿಸಿವೆ. ಶಿವಾಜಿ ನಿರ್ಮಿಸಿದ ಕೋಟೆಗಳು ಶತಮಾನಗಳಿಂದ ಹಾಗೇ ಇವೆ. ಆದರೆ ಈ ಸರ್ಕಾರ ನಿರ್ಮಿಸಿದ ಶಿವಾಜಿಯ ಪ್ರತಿಮೆ ವರ್ಷದೊಳಗೆ ಕುಸಿದು ಬಿದ್ದಿದೆ ಅಂತ ವಿಪಕ್ಷ ಮುಖಂಡರು ಬಿಜೆಪಿ ಮೈತ್ರಿ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಕಳೆದ ವರ್ಷ ಡಿಸೆಂಬರ್ 4ರಂದು ನೌಕಾಪಡೆಯ ದಿನದಂದು ಪ್ರಧಾನಿ ಮೋದಿ ಈ ಪ್ರತಿಮೆಯನ್ನ ಅನಾವರಣಗೊಳಿಸಿದ್ರು. ರಾಜ್ಯ ಸರ್ಕಾರ ಸರಿಯಾದ ಕಾಳಜಿ ವಹಿಸದ ಕಾರಣ ಈ ಕುಸಿತ ಆಗಿದೆ. ಸರ್ಕಾರ ಕಾಮಗಾರಿಯ ಗುಣಮಟ್ಟದ ಬಗ್ಗೆ ಗಮನ ಹರಿಸಿಲ್ಲ.
ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಪ್ರತಿಮೆ ಅನಾವರಣಗೊಳಿಸೋಕೆ ಆಹ್ವಾನ ಮಾಡಲಾಗಿತ್ತು. ಮಹಾರಾಷ್ಟ್ರ ಸರ್ಕಾರವು ಹೊಸ ಟೆಂಡರ್ಗಳನ್ನು ನೀಡಿ ಕಮಿಷನ್ ಪಡೆಯುತ್ತೆ ಅಂತ ಮಾಜಿ ಸಚಿವ ಜಯಂತ್ ಪಾಟೀಲ್ ಆರೋಪಿಸಿದ್ದಾರೆ. ಪ್ರಧಾನಿ ಉದ್ಘಾಟನೆಗಾಗಿ ತರಾತುರಿಯಲ್ಲಿ ಈ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಈ ಬಗ್ಗೆ ಮೊದಲೇ ಪ್ರಧಾನಿಗೆ ಪತ್ರ ಬರೆದು ಪ್ರತಿಮೆಯನ್ನ ಬದಲಾಯಿಸುವಂತೆ ಹೇಳಿದ್ವಿ. ಹೀಗಾದ್ರೆ ನಾವು ಶಿವಾಜಿಯ ಕೋಟೆಗಳನ್ನ ಹಾಗೂ ಪರಂಪರೆಯನ್ನ ರಕ್ಷಣೆ ಮಾಡೋದು ಹೇಗೆ? ಚುನಾವಣೆಗೆ ಮೊದಲು ಮುಗಿಸ್ಬೇಕು ಅಂತ ಹೀಗೆಲ್ಲ ಮಾಡಿದ್ದಾರೆ. ಹೆಚ್ಚು ಸಮಯ ತೆಗೆದುಕೊಂಡಾದ್ರೂ ಸರಿಯಾಗಿ ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತ ಶಿವಾಜಿ ವಂಶಜ ಸಂಭಾಜಿರಾವ್ ಛತ್ರಪತಿ ಹೇಳಿದ್ದಾರೆ. ಶಿವಸೇನೆ ಅಂದ್ರೆ ಉದ್ಧವ್ ಠಾಕ್ರೆ ಬಣದ ಶಾಸಕ ವೈಭವ್ ನಾಯ್ಕ್ ಅವರು ಆಕ್ರೋಶದಿಂದ ಪಿಡಬ್ಲ್ಯೂಡಿ ಕಚೇರಿಗೆ ನುಗ್ಗಿ ದಾಂಧಲೆ ಮಾಡಿದ್ದಾರೆ. ಆಮೇಲೆ ಮಾತನಾಡಿ, ರಾಜ್ಯ ಸರ್ಕಾರ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳೋಕೆ ಯತ್ನಿಸಬಹುದು, ಪ್ರತಿಮೆ ನಿರ್ಮಾಣ ಮತ್ತು ಸ್ಥಾಪನೆಗೆ ಕಾರಣರಾದವರ ವಿರುದ್ಧ ಕೂಲಂಕುಷ ತನಿಖೆ ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ. ಘಟನೆ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಅಂತ ಹೇಳಿರುವ ಮಹಾರಾಷ್ಟ್ರದ ಸಚಿವ ದೀಪಕ್ ಕೇಸರ್ಕರ್, ಸಿಂಧುದುರ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರೂ ಆಗಿರುವ ಪಿಡಬ್ಲ್ಯೂಡಿ ಸಚಿವ ರವೀಂದ್ರ ಚೌಹಾಣ್ ಅವರು ಈ ಬಗ್ಗೆ ಸಂಪೂರ್ಣ ತನಿಖೆ ನಡೆಸೋದಾಗಿ ಹೇಳಿದ್ದಾರೆ. ಅದೇ ಸ್ಥಳದಲ್ಲಿ ಹೊಸ ಪ್ರತಿಮೆಯನ್ನು ಸ್ಥಾಪಿಸೋಕೆ ನಾವು ಬದ್ಧರಾಗಿದ್ದೀವಿ. ಇದನ್ನ ತ್ವರಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ನಿರ್ಮಿಸೋಕೆ ಅಗತ್ಯವಾದ ಎಲ್ಲ ಕ್ರಮಗಳನ್ನು ಕೈಗೊಂಡು ಶಿವಾಜಿ ಮಹಾರಾಜರ ದೂರದೃಷ್ಟಿಯ ಪ್ರಯತ್ನಗಳಿಗೆ ಗೌರವ ಸಲ್ಲಿಸ್ತೀವಿ ಅಂತ ಪ್ರತಿಕ್ರಿಯಿಸಿದ್ದಾರೆ. ಬಾರಾಮತಿ ಸಂಸದೆ ಎನ್ಸಿಪಿ ಶರದ್ ಪವಾರ್ ಪಕ್ಷದ ಸುಪ್ರಿಯಾ ಸುಳೆ ಅವರು ಇದು ಶಿವಾಜಿಗೆ ಮಾಡಿದ ಅವಮಾನ ಅಂತ ಹೇಳಿದ್ದಾರೆ. ಇನ್ನು ಈ ಪ್ರತಿಮೆ ಬೀಳುವಾಗ ಅಲ್ಲಿ ಯಾರಾದರೂ ಇದ್ದಿದ್ರೆ ಅದೆಷ್ಟು ದೊಡ್ಡ ದುರಂತವಾಗ್ತಿತ್ತು ಅಂತ ಊಹೆ ಮಾಡುವುದು ಕಷ್ಟ. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರವಿದ್ದಾಗ ಉಡುಪಿಯ ಕಾರ್ಕಳದಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಬಿಜೆಪಿ ಶಾಸಕ ಸುನೀಲ್ ಕುಮಾರ್ ನೇತೃತ್ವದಲ್ಲಿ ನಿರ್ಮಾಣ ಮಾಡಲಾಗಿದ್ದ ಪರಶುರಾಮನ ಕಂಚಿನ ಪ್ರತಿಮೆ ರಾತ್ರೋರಾತ್ರಿ ಕಣ್ಮರೆಯಾಗಿತ್ತು. ಆಮೇಲೆ ಅದು ಕಂಚಿನ ಪ್ರತಿಮೆನೇ ಅಲ್ಲ, ಫೈಬರ್ ಪ್ರತಿಮೆ ಅನ್ನೋದು ಬಯಲಾಗಿತ್ತು. ಕಾರ್ಕಳದ ಹಿಂದುತ್ವ ಕಾರ್ಯಕರ್ತರೇ ಬಿಜೆಪಿ ಶಾಸಕರು ಪರಶುರಾಮನಿಗೆ ಅವಮಾನ ಮಾಡಿದ್ದಾರೆ, ಭಾರೀ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪಿಸಿದ್ರು. ಈಗ ಬಿಜೆಪಿ ಸರ್ಕಾರ ನಿರ್ಮಿಸಿರುವ ಶಿವಾಜಿ ಪ್ರತಿಮೆಯ ಸರದಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.